ನಮಸ್ಕಾರ. ಭಾರತದ ರಕ್ಷಣಾ ತಂತ್ರಗಳು ದಿನೇ ದಿನೇ ಪ್ರಗತಿ ಕಾಣ್ತಾ ಇದೆ. ಶತ್ರು ರಾಷ್ಟ್ರಗಳ ವೈಮಾನಿಕ ದಾಳಿಗಳಿಂದ ರಕ್ಷಿಸಲು ಭಾರತದ ಸೇನೆ ವಿಭಿನ್ನ ರೀತಿಯ ಪ್ರಯೋಗಗಳನ್ನ ಯಶಸ್ವಿಯಾಗಿ ಯೋಜಿಸಿದೆ. ಇದೀಗ ಭಾರತದ ಸೇನಾ ಶಕ್ತಿಗೆ ದೊಡ್ಡ ಮಟ್ಟದ ಬಲ ನೀಡಲು ಪವರ್ಫುಲ್ ಅಸ್ತ್ರ ತಯಾರಾಗಿದೆ. ದೇಸಿ hypersonic ಕ್ಷಿಪಣಿ ಭಾರತೀಯ ಸೇನೆಯ ಬತ್ತಳಿಕೆಗೆ ಸೇರ್ಪಡೆಗೊಂಡಿದೆ. ಇನ್ನು hypersonic ಕ್ಷಿಪಣಿಯ ದೀರ್ಘ ವ್ಯಾಪ್ತಿಯ ಪರೀಕ್ಷಾರ್ಥ ಪ್ರಯೋಗವನ್ನು ಭಾರತ ಇದೇ ಮೊದಲ ಬಾರಿಗೆ ನಡೆಸಿದ್ದು ಯಶಸ್ವಿಯಾಗಿ ಪೂರ್ಣಗೊಂಡಿದೆ.
3, 2, 1, now.
ಈ ಕ್ಷಿಪಣಿಯ ಸಾಮರ್ಥ್ಯವನ್ನು ತಿಳಿದರೆ ಶತ್ರು ರಾಷ್ಟ್ರಗಳು ಅಚ್ಚರಿ ಪಡುವುದಂತೂ ಗ್ಯಾರಂಟಿ. ಯಾಕಂದ್ರೆ 1500 ಕಿಲೋಮೀಟರ್ಗಿಂತಲೂ ಹೆಚ್ಚು ದೂರ ವಿವಿಧ ಪೆಲೋಡ್ಗಳನ್ನು ಹೊತ್ತು ಕ್ರಮಿಸುವ ಸಾಮರ್ಥ್ಯವನ್ನು ಇದು ಹೊಂದಿದೆ. ಸಾಮಾನ್ಯವಾಗಿ hypersonic ಕ್ಷಿಪಣಿಗಳು ಶಬ್ದದ ವೇಗಕ್ಕಿಂತ 5 ಪಟ್ಟು ವೇಗದಲ್ಲಿ ಸಂಚರಿಸುತ್ತದೆ ಮತ್ತು ಗಂಟೆಗೆ 6125 ಕಿಲೋಮೀಟರ್ ದೂರ ಸ್ಫೋಟಕಗಳು ಅಥವಾ ಸಿಡಿತಲೆಗಳನ್ನು ಹೊತ್ತು ಕ್ರಮಿಸಬಲ್ಲ ಶಕ್ತಿಯನ್ನ ಹೊಂದಿದೆ. ಆದರೆ ಈ ಅಪ್ಡೇಟೆಡ್ hypersonic ಕ್ಷಿಪಣಿ ತಾಸಿಗೆ 24,140 ಕಿಲೋಮೀಟರ್ ವರೆಗೂ ಸಂಚರಿಸಬಲ್ಲ ಸಾಮರ್ಥ್ಯವನ್ನ ಹೆಚ್ಚಿಸಿಕೊಂಡಿದೆ. ಆತ್ಮನಿರ್ಭರ ಭಾರತದ ಧ್ಯೇಯದೊಂದಿಗೆ ಈ ಕ್ಷಿಪಣಿಯನ್ನು ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ drdo ಅಭಿವೃದ್ಧಿಪಡಿಸಿದ್ದು, ಒಡಿಶಾ ಕರಾವಳಿಯಾಚೆಗಿನ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ದ್ವೀಪದಲ್ಲಿ ಶನಿವಾರ ರಾತ್ರಿ ಪ್ರಯೋಗ ನಡೆಸಲಾಗಿದೆ. ಇದು ಕ್ರಮಿಸುವ ವೇಗವನ್ನು ಪತ್ತೆ ಹಚ್ಚಲು ಅಥವಾ ಛೇದಿಸಲು ಕ್ಷಿಪಣಿ ನಿಗ್ರಹ ವ್ಯವಸ್ಥೆಗಳಿಂದ ಸಾಧ್ಯವಿಲ್ಲ. ಹಾಗಾಗಿ ಇದೊಂದು ಭಾರತದ ರಕ್ಷಣಾ ಸೇನೆಯ ಮಹತ್ವದ ಅಸ್ತ್ರವಾಗಿದ್ದು, ಎಲ್ಲಾ ರೀತಿಯ ವೈಮಾನಿಕ ರಕ್ಷಣಾ ವ್ಯವಸ್ಥೆಯ ಕಣ್ಣು ತಪ್ಪಿಸಿ ಗರಿಷ್ಠ ವೇಗದಲ್ಲಿ ಗುರಿಯನ್ನು ಛೇದಿಸುವಂತಹ ಕ್ಷಿಪಣಿಗಳನ್ನು ಹೊಂದಿರುವ ಕೆಲವೇ ದೇಶಗಳ ಸಾಲಿಗೆ ಭಾರತ ಸೇರ್ಪಡೆಗೊಂಡಿದೆ. russia, ಚೀನಾ ಮತ್ತು ಅಮೆರಿಕ ದೇಶಗಳು ಈಗಾಗಲೇ hypersonic ಕ್ಷಿಪಣಿಗಳನ್ನ ಹೊಂದಿದೆ. ಭಾರತ ಕೂಡ ಕ್ಷಿಪಣಿಯ ಪರೀಕ್ಷಾರ್ಥ ಪ್ರಯೋಗ ಯಶಸ್ವಿಯಾಗಿ ನಡೆಸಿರುವುದರಿಂದ hypersonic ಕ್ಷಿಪಣಿ ಹೊಂದಿರುವ ಜಗತ್ತಿನ 4ನೇ ದೇಶ ಎಂಬ ಹಿರಿಮೆಯನ್ನ ಪಡೆದುಕೊಂಡಿದೆ. France, Germany, Australia, Japan, Iran ಮತ್ತು ಇಸ್ರೇಲ್ ದೇಶಗಳು ಕೂಡ hypersonic ಕ್ಷಿಪಣಿ ವ್ಯವಸ್ಥೆಗಳನ್ನ ಅಭಿವೃದ್ಧಿಪಡಿಸುವ ಯೋಜನೆಗಳನ್ನ ಹಾಕಿಕೊಂಡಿವೆ. hypersonic ಕ್ಷಿಪಣಿಯ ಉಪಯೋಗಗಳು ಯಾವುದು? ಅಧಿಕ ವೇಗ ಮತ್ತು ಕುಶಲ ಚಲನೆಯಿಂದ ನಿಖರವಾಗಿ ಗುರಿಯನ್ನ ತಲುಪಬಹುದು. 1500 ಕಿಲೋಮೀಟರ್ಗಿಂತಲೂ ಹೆಚ್ಚು ದೂರ ಅಣ್ವಸ್ತ್ರಗಳನ್ನ ಹೊತ್ತು ಕ್ರಮಿಸುತ್ತದೆ. ಶಬ್ದಕ್ಕಿಂತ 5 ಪಟ್ಟು ವೇಗವಾಗಿ ಇದು ಚಲಿಸುತ್ತದೆ. ಹಾಗಾಗಿ ಸುಲಭವಾಗಿ ಇದನ್ನ ಪತ್ತೆ ಮಾಡಲು ಅಥವಾ ಛೇದಿಸಲು ಕ್ಷಿಪಣಿ ನಿಗ್ರಹ ವ್ಯವಸ್ಥೆಗಳಿಗೆ ಸಾಧ್ಯವಾಗದು. ಕ್ಷಣ ಮಾತ್ರದಲ್ಲಿ ಶತ್ರು ದೇಶದ ಮೇಲೆ ದಾಳಿ ನಡೆಸಲು ಸಾಧ್ಯ.
ಈ ಐತಿಹಾಸಿಕ ಸಾಧನೆ ಬಗ್ಗೆ ಭಾರತದ ರಕ್ಷಣಾ ಸಚಿವ rajnath singh ಪ್ರತಿಕ್ರಿಯಿಸಿದ್ದು, ಭಾರತದ ಮೊತ್ತ ಮೊದಲ ದೀರ್ಘ ವ್ಯಾಪ್ತಿಯ hypersonic ಕ್ಷಿಪಣಿಯ ಯಶಸ್ವಿ ಪರೀಕ್ಷೆಯು ಒಂದು ಅತ್ಯದ್ಭುತ ಹಾಗೂ ಐತಿಹಾಸಿಕ ಸಾಧನೆಯಾಗಿದೆ. ಇದರ ಮೂಲಕ ಭಾರತವು ಇಂಥ ಶಸ್ತ್ರಾಸ್ತ್ರ ವ್ಯವಸ್ಥೆ ಹೊಂದಿರುವ ಆಯ್ದ ರಾಷ್ಟ್ರಗಳ ಪಟ್ಟಿಗೆ ಸೇರ್ಪಡೆಯಾಗಿದೆ ಎಂದು ಹರ್ಷ ವ್ಯಕ್ತಪಡಿಸಿದ್ದಾರೆ. ಈ ಎಲ್ಲಾ ಸಾಮರ್ಥ್ಯಗಳನ್ನ ತಿಳಿದಾಗ ಭಾರತೀಯ ಸೇನೆಗೆ ಇದು ದೊಡ್ಡ ಶಕ್ತಿ ತುಂಬುತ್ತದೆ ಅನ್ನೋದರಲ್ಲಿ ಸಂಶಯವಿಲ್ಲ. ಭಾರತ ಈಗ ಬದಲಾಗುತ್ತಿದೆ. ಬಲಿಷ್ಠ ರಕ್ಷಣಾ ಪಡೆಯನ್ನು ಹೊಂದಿರುವುದು ಮಾತ್ರವಲ್ಲದೆ ದೇಶವನ್ನು ರಕ್ಷಿಸಲು ಬೇಕಾದ ಅಗತ್ಯ ಹಾಗೂ ಅತ್ಯುನ್ನತ ಯುದ್ಧಾಸ್ತ್ರಗಳನ್ನ ಭಾರತ ಹೊಂದಿದೆ. ಇವೆಲ್ಲದಕ್ಕೂ ಕೇಂದ್ರ ಸರ್ಕಾರ ಮತ್ತು ಭಾರತದ ರಕ್ಷಣಾ ಮಂತ್ರಿಗಳು ನೀಡುತ್ತಿರುವ ಮಾರ್ಗದರ್ಶನ ಮತ್ತು ಪ್ರೋತ್ಸಾಹವೇ ಬಲ ತುಂಬುತ್ತಿರುವುದು ಅನ್ನುವುದರಲ್ಲಿ ಸಂಶಯವಿಲ್ಲ. ಪ್ರತಿಯೊಂದರಲ್ಲೂ ಭಾರತೀಯತೆಯನ್ನು ತರಬೇಕು, ಅದನ್ನು ವಿಶ್ವಕ್ಕೆ ಪರಿಚಯಿಸಬೇಕು ಅನ್ನುವ aatmanirbhar bharat ಯೋಜನೆ ನಿಜಕ್ಕೂ ಸ್ಫೂರ್ತಿದಾಯಕ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.